ಬಂಧುಗಳೇ, ಮಾದಾಪುರ ದೊಡ್ಡಿ, ಮದ್ದೂರು ತಾಲೂಕು, ಹಾತ್ಕೂರು ಹೋಬಳಿ, ದಿನಾಂಕ 2/10/2024ರಂದು ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ತೊರೆಚಾಕನಹಳ್ಳಿ ಸಂಕ್ರೇಗೌಡರ ವಿರಚಿತ ಹಾಗೂ ಯಡಗನಹಳ್ಳಿ ಬುಲೆಟ್ ಬಸವರಾಜ್ ಅವರ ನಿರ್ದೇಶನದ ಮಾನವಂತರ ಮನೆ ಅಥವಾ ಮರೆಯಲಾಗದ ಮಾಣಿಕ್ಯ ಎಂಬ ಸಾಮಾಜಿಕ ನಾಟಕವನ್ನು ಮಾದಾಪುರದೊಡ್ಡಿ ಕಲಾವಿದರು ಅಭಿನಯಿಸುತ್ತಿದ್ದು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಲಾವಿದರನ್ನು ಹಾರೈಸಿ ಆಶೀರ್ವದಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಿಮ್ಮ ಮನೆಯ ಪ್ರೀತಿಯ ಮಗಳು ರೂಪ.
ಹೃದಯವಂತ ನೀನು ಹೃದಯವಂತ.
ನಾಯಕರವೋ ನಾಯಕ, ಚಾಲು ಇನ್ನು ಈ ನಾಟಕ. ಸೂತ್ರ ನೀನು, ಪಾತ್ರ ನಾನು.
ಸಾಧನೆ ಮಾಡ್ಕೊಂಡಿರುವುದಕ್ಕೆ ನನಗೆ ಒಂದೇ ಒಂದು ಅವಕಾಶ ಕೊಡಿ ಅಣ್ಣ. ನೀವಿಲ್ಲದೆ ನಾನು ಬದುಕಿರಲಾರೆ ಅಣ್ಣ, ಬದುಕಿರಲಾರೆ.
ಸವಿಗನಸುಗಳು ನಿನ್ನಿಂದ ನನಸಾಗಿದೆ. ನಿನ್ನ ಜೊತೆ ಸೇರಿ ಸುಖವೇನೋ ನಾ ಕಂಡೆ ಹಿಂದೆ.
ಮಾತುಗಳು ಸವಿ ಮಾತುಗಳು.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಆ ಲಕ್ಷ್ಮಿಯನ್ನು ಅನುಭವಿಸಬೇಕೆಂದು ಆತರಿಂದ ಪ್ರೇಮ ಬಂಧನ ಬಯಸಿದರೆ ನನ್ನ ಕೆನ್ನೆಗೆ ಹೊಡೆದು ಅವಮಾನಿಸಿಬಿಟ್ಟಳು. ಅವಳ ಗಂಡನಿಯ ಗುಂಡಿಗೆಯನ್ನ ಮೆಚ್ಚಬೇಕಾಗುತ್ತೆ. ಈ ಊರಿನಲ್ಲಿ ತಲೆ ಎತ್ತಿ ತಿರುಗಾಡುತ್ತಿದ್ದ ನನ್ನನ್ನು ತಲೆ ತಗ್ಗಿಸಿ ನಡೆಸುವಂತ ಮಾಡಿದೆಯಲ್ಲ, ನಿನ್ನನ್ನು ಏನ್ ಮಾಡಬೇಕು?
ಹೃದಯವಂತ ನೀನು ಹೃದಯವಂತ. ಬೇಲೂರು, ಹಳೆಬೀಡು ಶಿಲ್ಪಿಗಳಿಗೆ ಸಲ್ಯೂಟ.
ರಸಿಕರಿಗೆ ಬಿಟ್ಟು ಹೋದ್ರು ಆಹಾ ಎನಿಸುವ ಗಿಫ್ಟು.
ನಾದಿನಿಯ ನಡು ಉಳುಕಿತು ಕುಡುಕುಳುಕಿತು ಏನೇ ಗುಟ್ಟು ತಿಳಿಸೆ ಮನಸ್ಸು ಕೊಟ್ಟು.
ನಡುಗಲಿ ಭುವಿ ಬಿರಿಯಲಿ ನೀನೆ ಈ ಬಾಳ ಜೀವ. ಉರಿಯಲಿ ಕಿಡಿಸಿಡಿಯಲಿ ಏಕೆ ಈ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.